ಈ ಗ್ರಹಗಳು ನಮ್ಮ ಮೇಲೆ ಯಾಕೆ ಸಿಟ್ಟಾಗ್ತವೆ, ಪರಿಹಾರ ಮಾಡಿದ್ಮೇಲೆ ಯಾಕೆ ಶಾಂತ ಆಗ್ತವೆ, ಕಾರಣ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಈ ಶರೀರ ಪಂಚತತ್ವಗಳಿಂದ ಆಗಿರುವಂಥದ್ದು. ನಾವಿಲ್ಲಿಂದ ಹೋಗಬೇಕಾದ್ರೂ ಅದು ಇಲ್ಲೇ ಪಂಚತತ್ವದಲ್ಲೇ ಲೀನ ಆಗುತ್ತೆ. ಪಂಚತತ್ವ ಅಂದರೆ ಆಕಾಶ, ಭೂಮಿ, ಗಾಳಿ, ನೀರು ಇವೆಲ್ಲ. ನಾವು ಪೂರ್ಣ ರೀತಿಯಲ್ಲಿ ಕನೆಕ್ಟ್ ಆಗಿರೋದು ಪ್ರಕೃತಿಗೆ. ಈ ಪ್ರಕೃತಿಯಲ್ಲಿ ಮರ, ಗಿಡ, ಸೂರ್ಯ, ಚಂದ್ರ ಎಲ್ಲರೂ ಅವರವ್ರ ಕೆಲಸನ ಸರಿಯಾಗಿ ಮಾಡ್ತಾ ಇದ್ದಾರೆ. ಮಾಡದೇ ಇರೋದು ಈ ಮನುಷ್ಯ ಮಾತ್ರ. ಮನುಷ್ಯ ಯಾವ ರೀತಿ ಅಂದರೆ, ಏನಾದರೂ ಆಯಿತು ಅಂದರೆ ಎಸೆಪ್ಟ್ ಮಾಡಲ್ಲ, ಸರಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾನೆ. ಕೆಲವೊಂದು ಪ್ರಕೃತಿಯ ವಿರುದ್ಧವಾಗಿಯೂ ಮಾಡ್ತಾನೆ. ನಮ್ಮ ನಸೀಬ್ನಲ್ಲಿ ಇಲ್ಲದೇ ಇರೋದನ್ನು ತರಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವೂ ಮಾಡ್ತಾನೆ. ಅದು ಸಿಗಲ್ಲ ಅಂದಿದ್ರೂ ಸಹ ಮೋಸದಿಂದ, ಕಪಟದಿಂದ ತನ್ನ ಜೀವನದಲ್ಲಿ ತಂದ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದು ಬಂದರೂ ಜಾಸ್ತಿ ದಿವಸ ಇರಲ್ಲ. ನನಗೆ ಬೇಕಂದರೆ ಬೇಕೇ ಬೇಕು, ಇದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡಲಿಕ್ಕೆ ತಯಾರಿದ್ದೀನಿ, ಏನು ಬೇಕಾದರೂ. ಇಲ್ಲೇ ಸಮಸ್ಯೆ ಆಗೋದು. ಇದು ಪ್ರಕೃತಿಯ ನಿಯಮದ ವಿರುದ್ಧ. ಪ್ರಕೃತಿ ನಿಯಮನ ಮುರಿದಾಗ ಗ್ರಹಗಳು ಸಿಟ್ಟು ಮಾಡ್ಕೊಳ್ತವೆ. ಹೋಮ, ಹವನ, ಪೂಜೆ ಎಲ್ಲ ಮಾಡಿ ಗ್ರಹ ಶಾಂತಿ ಮಾಡಿದ್ರು ಮತ್ತೆ ಅದೇ ಕೆಲಸ ಮಾಡಿದ್ರೆ ಮತ್ತೆ ಕೋಪಗೊಳ್ತವೆ. ಪೂರ್ವ ಕರ್ಮದ ಪ್ರಕಾರನೇ ನಮಗೆ ನಮ್ಮ ಜೊತೆ ಇರುವಂಥ ಜನಗಳು ಸಿಕ್ಕಿದ್ದಾರೆ. ಅಪ್ಪ ಅಮ್ಮ ಆಗಿರ್ಬೋದು, ಹೆಂಡತಿ, ಮಕ್ಕಳು ಎಲ್ಲರೂ. ನಮಗೆ ನಮ್ಮದೇ ಆದಂತಹ ಪುರುಷಾರ್ಥ ಇರ್ತದೆ, ನಾವು ಅದನ್ನು ಮಾಡಬೇಕಾಗತ್ತೆ. ನಾವು ಆ ರೀತಿ ಮಾಡಲ್ಲ, ಪ್ರಕೃತಿ ನಿಯಮದ ವಿರುದ್ಧವಾಗಿಯೇ ನಡ್ಕೊಳ್ತೀವಿ. ನಮ್ಮ ತಂದೆ ಅವರು ಗೌರವ, ಸೂರ್ಯ ಅವ್ರ ಮಾತು ಕೇಳಬೇಕು. ಅಮ್ಮ ಚಂದ್ರ ಅವರನ್ನು ಗೌರವಿಸಬೇಕು. ಪತ್ನಿ ಶುಕ್ರ ಅವರನ್ನು ಪ್ರೀತಿಸಬೇಕು. ನಿಮ್ಮ ಹತ್ರ ಹಣ ಬಂದರೆ, ಸಂಬಳ ಬಂದರೆ ತಗೊಂಡೋಗಿ ಪತ್ನಿ ಕೈಲಿ ಕೊಡಬೇಕು. ಯಾಕೆಂದರೆ ಲಕ್ಷ್ಮಿ ಕೈಲಿ ಬಂದಾಗ ಇನ್ನೂ ಜಾಸ್ತಿ ಲಕ್ಷ್ಮಿ ಬರುತ್ತೆ. ಇಲ್ಲಿ ಯಾವುದು ನಮ್ಮದಲ್ಲ, ನಮ್ಮದೇ ಆಗಿದ್ದರೆ ನಾವೆಲ್ಲ ಹೊತ್ಕೊಂಡು ಹೋಗ್ತಿದ್ವಿ. ಇಲ್ಲೆಲ್ಲ ನಿಯಮಾನುಸಾರವಾಗಿ ನಡೆದುಕೊಳ್ಬೇಕಾಗತ್ತೆ. ಪ್ರಕೃತಿ ನಮ್ಗೆ ಇಲ್ಲೆಲ್ಲ ಕೊಟ್ಟಿರೋದು ಯೂಸ್ ಮಾಡ್ಕೊಳ್ಳಿಕ್ಕೆ, ಸರಿಯಾಗಿ ಯೂಸ್ ಮಾಡ್ಕೋಬೇಕಾಗತ್ತೆ. ಈಗ ನಿಮ್ಮ ಬೈಕು ಯಾರಿಗಾದರೂ ಕೊಟ್ರಿ, ಅವರು ಅಡ್ಡಾತಿಡ್ಡಿ ಹೆಂಗೆ ಬೇಕು ಹಂಗೆ ಓಡಿಸ್ತಾರೆ, ನಿಮ್ಗೇನಾಗತ್ತೆ? ಕೋಪ ಬರುತ್ತಾನೆ. ಹಾಗೆ ಪ್ರಕೃತಿಗೂ ಅಷ್ಟೇ, ಗ್ರಹಗಳಿಗೂ ಅಷ್ಟೇ ಕೋಪ ಬರುತ್ತೆ. ನೀವು ಪ್ರಕೃತಿಯ ನಿಯಮದ ವಿರುದ್ಧವಾಗಿ ನಡ್ಕೋಬಾರ್ದು. ಅಪ್ಪ ಅಮ್ಮನ ಸಾಕೋದು ಮಕ್ಕಳ ಜವಾಬ್ದಾರಿ, ಪುರುಷಾರ್ಥ. ಏನು ಮಾಡ್ತಾರಂದರೆ, ಹೆಂಡ್ತಿ ಬಂದ ಮೇಲೆ ಸಪ್ರೇಟಾಗಿ ಒಂದು ಮನೆ ಮಾಡಿಕೊಂಡು ಇದು ಬಿಡ್ತಾರೆ, ಪುರುಷಾರ್ಥದಿಂದ ತಪ್ಪಿಸ್ಕೊಳ್ತಾರೆ. ಇದು ಪ್ರಕೃತಿ ನಿಯಮದ ವಿರುದ್ಧ. ಹಾಗಾಗಿ ಗ್ರಹಗಳು ಕೋಪಗೊಳ್ತವೆ. ನಾವು ಯಾವುದನ್ನು ಬಲವಂತವಾಗಿ ಪಡೆದ್ರೆ ಅದರಿಂದ ಸುಖ ಸಿಗಲ್ಲ, ದುಃಖನೇ ಜಾಸ್ತಿ ಸಿಗುತ್ತೆ. ಪ್ರಕೃತಿ ನಿಯಮದ ವಿರುದ್ಧವಾಗಿ ಕೆಲಸ ಮಾಡಬಾರ್ದು. ಸರಿಯಾದ ವಸ್ತು, ಸರಿಯಾದ ವ್ಯಕ್ತಿ, ಸರಿಯಾದ ಸಮಯದಲ್ಲಿ ನಿಮಗೆ ಸಿಕ್ಕೇ ಸಿಗ್ತಾರೆ. ಬಲವಂತವಾಗಿ ಯಾವುದನ್ನು ಆಸೆ ಪಡಬಾರ್ದು.